ನಮಸ್ಕಾರ ವೀಕ್ಷಕರೇ, ತಮ್ಮ ಮುಂದೆ ಮತ್ತೊಂದು ವಿಷಯ ಕುರಿತು ಹೇಳಲಿಕ್ಕೆ ಬಂದಿದ್ದೇನೆ. ಏನಪ್ಪಾ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಕಂಡುಬರುವಂಥ ಒಂದು ಕಾಯಿಲೆ, ನಮ್ಮ ಭಾಗದಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥ ಒಂದು ಕಾಯಿಲೆ ಅಂತ ಹೇಳಿದ್ರೆ ಸಂಧಿ ನೋವು, ಸಂಧಿಶೂಲ ಅಥವಾ ಜಾಯಿಂಟ್ ಪೇನ್. ಈ ಸಂಧಿಶೂಲ ನಮ್ಮ ಭಾಗದಲ್ಲಿ ಯಾಕೆ ಜಾಸ್ತಿ ಬರುತ್ತೆ ಮತ್ತು ಅದರ ಲಕ್ಷಣಗಳೇನು, ಅದು ಹೇಗೆ ನಾವು ಗುಣಪಡಿಸ್ಕೊಳ್ಳಿಕ್ಕೆ ಏನೇನು ಕ್ರಮಗಳನ್ನು ವಹಿಸಬೇಕು ಅನ್ನೋದ್ರ ಕುರಿತು ನಾನು ಇವತ್ತು ತಮ್ಮ ಮುಂದೆ ಈ ಸಂಚಿಕೆಯಲ್ಲಿ ಹೇಳಲಿಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ಇಲ್ಲಿ ಈ ಸಂಧಿ ನೋವು ವರ್ಷ ಋತುವಿನಲ್ಲಿ ಈ ಮಳೆಗಾಲದಲ್ಲಿ ವಾಯು ಜಾಸ್ತಿ ಆಗೋದ್ರಿಂದ, ವಾತ ಜಾಸ್ತಿ ಆಗೋದ್ರಿಂದ ಎಲ್ಲರಿಗೂ ನೋವುಗಳು ಸ್ಟಾರ್ಟ್ ಆಗ್ತವೆ. ಮೊಣಕಾಲು ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, ಕತ್ತು ನೋವು ಇರ್ಬೋದು, ಸಣ್ಣ ಸಣ್ಣ ಜಾಯಿಂಟ್ಗಳಲ್ಲಿ ನೋವು ಇರ್ಬೋದು. ಸೊ ಎಲ್ಲ ನೋವುಗಳು ಈ ವರ್ಷ ಋತುವಿನಲ್ಲಿ ಪ್ರಾರಂಭ ಆಗ್ತವೆ. ಈ ವರ್ಷ ಋತು ಅಂದ್ರೆ ಮಳೆಗಾಲ, ಮಳೆಗಾಲದಲ್ಲಿ ಈ ನೋವುಗಳು ಜಾಸ್ತಿ ಕಂಡು ಬರ್ತವೆ. ಹೇಗೆ ಮಳೆ ಮಳೆಗಾಲದಲ್ಲಿ ಜಾಸ್ತಿ ಕಂಡು ಬರ್ತದೆ ಅಂದ್ರೆ, ಆಯುರ್ವೇದದಲ್ಲಿ ಹೇಳಿರುವ ಪ್ರಕಾರ ವಸಂತದಲ್ಲಿ ಕಫ ಜಾಸ್ತಿ ಆಗುತ್ತೆ, ಹಾಗೆ ವರ್ಷ ಋತುವಿನಲ್ಲಿ ವಾತ ಜಾಸ್ತಿ ಆಗುತ್ತೆ, ಶರದ್ ಋತುವಿನಲ್ಲಿ ಪಿತ್ತ ಜಾಸ್ತಿ ಆಗುತ್ತೆ, ಸೊ ಮಳೆಗಾಲದ ನಂತರದಲ್ಲಿ ಪಿತ್ತ ಜಾಸ್ತಿ ಆಗುತ್ತೆ. ಸೊ ಇದು ಪ್ರಕೃತಿಯಲ್ಲಿ ಆಗುವಂಥ ಬದಲಾವಣೆಗಳಿಂದ ಹೇಳಿ ಬರುವಂಥದ್ದು. ಈ ವರ್ಷ ಋತುವಿನಲ್ಲಿ ವಾಯು ಜಾಸ್ತಿ ಅಥವಾ ವಾತ ಜಾಸ್ತಿ ಆಗೋದ್ರಿಂದ ನಮಗೆ ಸೊಂಟ ನೋವುಗಳು ಅಥವಾ ಜಾಯಿಂಟ್ಗಳಲ್ಲಿ ನೋವು ಬರುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಇಲ್ಲಿ ಏನೇನು ಕಾಯಿಲೆಗಳು ನಮಗೆ ಬರ್ತಾವು ಅಂತ ಹೇಳಿದ್ರೆ, ಈ ಜಾಯಿಂಟ್ ಪೇನ್ಗಳ ಕಾರಣವಾಗಿರುವಂಥದ್ದು ಮೂರ್ನಾಲ್ಕು ಕಾಯಿಲೆಗಳಿದಾವೆ. ಸಾಮಾನ್ಯವಾಗಿ ನಮಗೆ ಕಂಡುಬರುವಂಥದ್ದು ಈ ಆಸ್ಟಿಯೋ ಆರ್ಥರೈಟಿಸ್ ಅಂತೀವಿ. ಆಸ್ಟಿಯೋ ಆರ್ಥರೈಟಿಸ್ ಅಂದ್ರೆ ಸಂಧಿ ನೋವು ಅಥವಾ ಸಂಧಿಗತ ವಾತ. ಈ ಸಂಧಿಗತ ವಾತದಲ್ಲಿ ಒಂದು ನೋವುಗಳು ಬೇರೆ ಇರ್ತೈತಿ. ಇನ್ನು ಆಮವಾತ ಅಂತ ಕರಿತೀವಿ, ರೋಮಟೈಡ್ ಆರ್ಥರೈಟಿಸ್. ಹಾಗೆ ಇನ್ನೊಂದು ಗೌಟಿ ಆರ್ಥರೈಟಿಸ್ ಅಂತ ವಾತರಕ್ತ. ಸೊ ಈ ರೀತಿ ಎರಡು ಮೂರು ಕಾಯಿಲೆಗಳಿಂದ ನಾವು ಜಾಯಿಂಟ್ಗಳಲ್ಲಿ ನೋವುಗಳು ಕಂಡು ಬರ್ತಾವು. ತದನಂತರದಲ್ಲಿ ಈ ಇಂಜುರೀಸ್ ಎಲ್ಲಾದ್ರೂ ಬಿದ್ದಾಗಿ ಬಿದ್ದು ಬಿದ್ದಾದ್ಮೇಲೆ ಆ ಜಾಯಿಂಟ್ಗಳಲ್ಲಿ ನೋವುಗಳು ಕಾಣಿಸ್ಕೊಳ್ತಾವು. ಹಾಗೆ ಹಾಗೇನೆ ಇನ್ಫೆಕ್ಟಿವ್ ಆರ್ಥರೈಟಿಸ್, ಸೊ ಇನ್ಫೆಕ್ಷನ್ ಆಗಿನೂ ಅಲ್ಲಿ ನೋವುಗಳು ಕಾಣಿಸ್ಕೊಳ್ಳೋದಿರುತ್ತೆ. ಸೊ ಹೀಗೆ ಒಂದು ನಾಲ್ಕಾರು ಕಾಯಿಲೆಗಳಿಂದ ನೋವುಗಳು ಕಾಣಿಸ್ಕೊಳ್ತಾವೆ. ಹಾಗಾಗಿ ಈ ಕಾಯಿಲೆಗಳು ಎಲ್ಲರಿಗೂ ಬೇರೆ ಬೇರೆ, ಅಂದ್ರೆ ಒಬ್ಬರಿಗೆ ಬೇಗ ಕಡಿಮೆ ಆಗ್ತೈತೆ, ಒಬ್ಬರಿಗೆ ಲೇಟ್ ಆಗ್ತೈತಿ. ಹೇಗೆ ಅದು ಬಹಳ ದಿವಸದವರೆಗೂ ಆ ಕಾಯಿಲೆಯಿಂದ ಬಳಲ್ತಿರ್ತಾರ, ಹಾಗೆ ಅದರದ ಚಿಕಿತ್ಸೆ ಕೂಡ ವ್ಯತ್ಯಾಸ ಇರುತ್ತೆ. ಇಲ್ಲಿ ಏಕೆ ನಮಗೆ ಜಾಯಿಂಟ್ ಪೇನ್ಗಳು ನಮ್ಮ ಭಾಗದಲ್ಲಿ ಜಾಸ್ತಿ ಅಂತ ಹೇಳಿದ್ರೆ, ಇಲ್ಲಿ ಒಣ ಪ್ರದೇಶ, ಒಣ ಭೂಮಿ ಇರೋದ್ರಿಂದ ಸೊ ದೇಹದಲ್ಲಿ ರೂಕ್ಷತೆ ಅಥವಾ ಒಣಗುವಂಥದ್ದು ಜಾಸ್ತಿ ಇರುತ್ತೆ. ಹಾಗೆ ಜಾಯಿಂಟ್ಗಳಲ್ಲಿ ಕೂಡ ಒಣಗುವಂಥ ಪ್ರಮಾಣ ಜಾಸ್ತಿ. ಇಲ್ಲಿ ನಮ್ಮ ಭಾಗದಲ್ಲಿ ಯಾಕೆ ಅಂತ ಹೇಳಿದ್ರೆ, ಒಂದು ಒಣ ಪದಾರ್ಥಗಳನ್ನು ಕೂಡ ತಿಂತೀವಿ. ಇಲ್ಲಿ ಮಂಡಾಳ, ಮಿರ್ಚಿ, ಒಗ್ಗರಣೆ, ಡಾಣಿ, ಪೂರಿ, ಬಿಸ್ಕೆಟ್, ಬ್ರೆಡ್, ಹೀಗೆ ಒಣಗಿದ ಪದಾರ್ಥಗಳನ್ನು ಜಾಸ್ತಿ ತಿನ್ನೋದ್ರಿಂದ ಕೂಡ ನಮಗೆ ವಾತ ಜಾಸ್ತಿ ಆಗುತ್ತೆ. ಹಾಗೆ ಜಾಸ್ತಿ ಹೊತ್ತು ನಡಿ ನಡೆಯುವಂಥದ್ದು ಅಥವಾ ನಮ್ಮ ಶಕ್ತಿ ಮೀರಿ ಕೆಲಸ ಮಾಡುವಂಥದ್ದು ಕೂಡ ನಮಗೆ ಜಾಯಿಂಟ್ ಪೇನ್ಗೆ ಕಾರಣವಾಗಿರುತ್ತೆ. ಆಮೇಲೆ ರಾತ್ರಿ ಹೊತ್ತು ಜಾಗರಣೆ ಮಾಡೋದು, ಎದ್ದು ಕೂಡುವಂಥದ್ದು, ಜಾಸ್ತಿ ಊಟ ಮಾಡುವಂಥದ್ದು, ಮತ್ತೆ ಮಲಭೇದಿಗಳನ್ನ ಅಥವಾ ಮೂತ್ರ ವಿಸರ್ಜನೆಯನ್ನ ಮಾಡದೇ ಇರೋದು. ಸೊ ಬಂದಾಗ ಕೂಡ ಅವ್ರು ಮಾಡದೇ ಇರೋದಕ್ಕೂ ಈ ವಾತ ವೃದ್ಧಿ ಜಾಸ್ತಿ ಆಗುತ್ತೆ. ಸೊ ವಾತ ಜಾಸ್ತಿ ಆದಂಗ ಆದಾಗ ನಮ್ಮ ದೇಹದಲ್ಲಿ ನೋವುಗಳು ಕಾಣಿಸ್ಕೊಳ್ತಾವೆ. ಸೊ ಅಜೀರ್ಣ ಇದ್ದಾಗ ನಾವು ಆಹಾರ ಪದಾರ್ಥವನ್ನು ಯಥೇಚ್ಛವಾಗಿ ಅಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ಆಹಾರವನ್ನು ತೆಗೆದುಕೊಂಡ್ರು ಇದು ವಾತ ಜಾಸ್ತಿ ಆಗುತ್ತೆ. ಸೊ ಇದ್ರ ಜೊತೆಗೆ ಈ ಅಲಸಂದಿ ಕಾಳು, ಬಟಾಣಿ ಕಾಳು, ಹಾಗೆ ಕಹಿ ಇರೋಂಥ ಪದಾರ್ಥಗಳು. ಇಲ್ಲಿ ಒಂದು ಆಹಾರ ಪದಾರ್ಥಗಳಲ್ಲಿ ಹೇಳೋದಾದ್ರೆ ಕಹಿ ಮತ್ತು ಒಗರು ಮತ್ತೆ ಖಾರ. ಸೊ ಈ ಮೂರು ಪದಾರ್ಥಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ತೆಗೆದುಕೊಂಡ್ರೆ ಈ ವಾತದ ಪ್ರಮಾಣ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇವು ಕಹಿ, ಒಗರು ಮತ್ತೆ ಖಾರ, ಸೊ ಇವು ಪದಾರ್ಥಗಳನ್ನ ಕಡಿಮೆ ತಿಂತಾ ಇರಬೇಕು. ಸೊ ಇಲ್ಲಿ ಕಹಿ ಅಂತ ಹೇಳಿದಾಗ ಈ ಹಾಗಲಕಾಯಿ, ಸೊ ಹಾಗಲಕಾಯಿ ಕಹಿ ಇರುತ್ತೆ. ಸೊ ಅದರಲ್ಲಿ ನಮ್ಗೆ ಜಾಸ್ತಿ ತಿನ್ನೋದ್ರಿಂದ ನಾವು ಮೈಕೈ ನೋವು ಬರ್ಬೋದು. ಹಾಗೆ ಅಲಸಂದಿ ಕಾಳಿಂದನೂ ಜಾಸ್ತಿ ಆಗ್ತೈತಿ, ಬಟಾಣಿ ಕಾಳಿಂದ ಜಾಸ್ತಿ ಆಗ್ತೈತಿ, ಅದ್ರ ಜೊತೆಗೆ ಈ ಹೆಸರು ಕಾಳಿಂದನೂ ಕೂಡ ವಾತ ಜಾಸ್ತಿ ಆಗುತ್ತೆ. ಹಾಗೆ ಇನ್ನೊಂದು ಪದಾರ್ಥ ಅಂತ ಹೇಳಿದ್ರೆ ಈಗ ಬರುವಂತ ನೇರಳೆ ಹಣ್ಣು. ಸೊ ಯಾರು ಮೊಣಕಾಲು ನೋವು ಬರುತ್ತೆ, ಲೈಟ್ ವೇಟ್ ಇರ್ತೀರಿ, ಅವರು ನೇರಳೆ ಹಣ್ಣು ತಿಂದಾಗ ಸೊ ಪೇನ್ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಕೆಲವೊಂದು ಪ್ರಮಾಣದಲ್ಲಿ ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ನಾವು ತೆಗೆದುಕೊಂಡಿದ್ದೆ ಆದ್ರೆ ಅಷ್ಟೊಂದು ಕಾಣಿಸ್ಕೋದಿಲ್ಲ. ಆದ್ರೆ ಅತಿ ಹೆಚ್ಚು ಪ್ರಮಾಣದಲ್ಲಿ ನಾವು ಈ ತರ ಆಹಾರ ಪದಾರ್ಥಗಳನ್ನ ತೆಗೆದುಕೊಂಡ್ರೆ ನಮ್ಗದು ಕಾಣಿಸ್ಕೊಳ್ಳುತ್ತೆ. ಸೊ ಅತಿಯಾಗಿ ನಡೆಯೋದು, ಶಕ್ತಿ ಮೀರಿ ನಾವು ಕೆಲಸ ಮಾಡೋದು ಕೂಡ ನಮ್ಮ ವಾತವನ್ನ ಜಾಸ್ತಿ ಮಾಡುತ್ತೆ ಮತ್ತು ಮೊಣಕಾಲು ಸಂದುಗಳಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಇದು ಒಂದು ಸಾಮಾನ್ಯವಾದಂತ ಒಂದು ಜ್ಞಾನ. ಹಾಗೆ ಈಗ ಇದ್ರ ಲಕ್ಷಣಗಳು ಏನ್ ಕಂಡು ಬರ್ತಾವು? ಈಗ ಸಾಮಾನ್ಯವಾಗಿ ನಮಗ ಗೊತ್ತಿರೋ ತರ ಪೇನ್ ಅಂತ ಹೇಳಿದ ತಕ್ಷಣ ಇವತ್ತು ಮೊಣಕಾಲು ನೋವು ಬಂದಿದೆ, ಜಾಯಿಂಟ್ ಪೇನ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿ ಸವಕಳಿ ಜಾಸ್ತಿ ಆಗಿದೆ ಅಂತ. ಸೊ ಅಲ್ಲಿ ಸವಕಳಿ ಆದ್ಮೇಲೆ ನಮಗೆ ಪೇನ್ ಸ್ಟಾರ್ಟ್ ಆಗುತ್ತೆ. ಸೊ ಇನಿಷಿಯಲಿ ಅಲ್ಲಿ ನಮಗೆ ಶಬ್ದ ಬರೋದಿರ್ಬೋದು, ಜಾಯಿಂಟ್ಗಳಲ್ಲಿ ಶಬ್ದ ಬರುವಂಥದ್ದು, ಹಾಗೆ ಅಲ್ಲಿ ನೋವು ಸಾಮಾನ್ಯವಾಗಿ ಸ್ವಲ್ಪ ಕಾಣಿಸ್ಕೊಂಡು ಹೋಗುವಂಥದ್ದು ಇಷ್ಟೇ ಇರುತ್ತೆ. ಸೊ ತದನಂತರ ಬಹಳ ದಿವಸದ ನಂತರ ಅದು ಘರ್ಷಣೆ ಆಗಿ ಒಂದಕ್ಕೊಂದು ಎಲುಬುಗಳು ಘರ್ಷಣೆ ಆಗ್ತಾ ಆಗ್ತಾ ಅಲ್ಲಿ ಎಲುಬು ಸವಕಳಿ ಬರುತ್ತೆ. ಸೊ ಬೋನ್ ಸವಕಳಿ ಬಂದಂಗ ಬಂದಂಗ ಅಲ್ಲಿ ಚುಚ್ಚುವಂಥದ್ದು, ಸೊ ನಿಂತ್ಕೊಂಡ್ರೆ ಸಾಕು ಚುಚ್ಚುವಂಥದ್ದು, ಇದು ಸಂಧಿಗತ ವಾತ. ಸೊ ಸಂಧಿವಾತದಲ್ಲಿ ನಮಗ ಕಾಣಿಸ್ಕೊಳ್ಳುತ್ತೆ. ಸೊ ಈಗ ಅಲ್ಲಿ ಬಾವು ಕಡಿಮೆ ಇರುತ್ತೆ. ಸಂಧಿವಾತ ಸಾಮಾನ್ಯವಾಗಿ ವಯಸ್ಸಾದವರಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಯಾಕಂದ್ರೆ ಜಾಸ್ತಿ ನಡೆ ನಡೆಯುವಂತ ಕೆಲಸ ಮಾಡಿರ್ತೀವಿ, ಹೆಚ್ಚು ಹೆಚ್ಚಿಗೆ ಖಾಲಿ ಹೊಟ್ಟೆಯಲ್ಲಿ ಕೂಡ ಕೆಲಸ ಮಾಡಿರ್ತೀವಿ. ಸೊ ಖಾಲಿ ಹೊಟ್ಟೆಯಲ್ಲಿ ಕೆಲಸ ಮಾಡಿದಾಗ ಜಾಯಿಂಟ್ಗಳು ಹಾಳಾಗ್ತಾವೆ. ಸೊ ಆ ನಿಟ್ಟಿನಲ್ಲಿ ವಯಸ್ಸಾದ್ಮೇಲೆ ಅದು ಜಾಯಿಂಟ್ಗಳು ಶಬ್ದ ಮಾಡುವಂಥದ್ದು, ನೋವು ಬರೋದು ಸಾಧ್ಯತೆ ಇದೆ. ಹಾಗಾಗಿ ಅಲ್ಲಿ ನೋವು ಬರ್ತಿದೆ ಅಂತ ಅಂದ್ರೆ ಅರ್ಥ ಅಲ್ಲಿರುವಂತ ತೇವಾಂಶ ಅಂದ್ರೆ ಸೈನೋವಿಯಲ್ ಫ್ಲೂಯಿಡ್ ಅಂತ ಇರ್ತೈತಿ. ಸೊ ಅದು ಒಣಗಿ ಹೋಗಿರ್ತೈತಿ. ಅಲ್ಲಿರುವಂತ ಲಿಗಾಮೆಂಟ್ಸು, ಟೆಂಡಾನ್ಸು, ಹಾಗೆ ಎಲ್ಲ ಅಲ್ಲಿರುವಂತ ಜಾಯಿಂಟ್ ಅಲ್ಲಿ ಇರುವಂತ ಎಲ್ಲ ಅವಯವಗಳು, ಅಂಗಾಂಗಗಳು ಸ್ವಲ್ಪ ವಿಯರ್ ಅಂಡ್ ಟಿಯರ್ ಆಗಿರ್ತಾವೆ. ಸೊ ಅದರಿಂದ ಅಲ್ಲಿ ನೋವುಗಳು ಕಾಣಿಸ್ಕೊಳ್ಳುತ್ತೆ. ಹಾಗೆ ಇಲ್ಲಿ ಸಂಧಿ ನೋವು ಅಂತ ಹೇಳಿದ ಮೇಲೆ ನಾವು ಈ ಸವಕಳಿಯಿಂದ ಆಗುವಂಥದ್ದು ಒಂದು ನೋವಿಗೆ ಆಸ್ಟಿಯೋಆರ್ಥ್ರೈಟಿಸ್ ಅಂತೀವಿ, ಅಥವಾ ಒಣಗಿದ ಒಂದು ಕಾರಣದಿಂದ ಅಲ್ಲಿ ಆಗುತ್ತೆ. ಅದು ಒಣಗಿದ ಕಾರಣ ಅಂತ ಹೇಳಿದ್ರೆ ವಯಸ್ಸಾದ ಮೇಲೆ ಅದು ಸಾಮಾನ್ಯವಾಗಿ ಕಂಡು ಬರುತ್ತೆ. ಹಾಗೆ ಇನ್ನೊಂದು ಹೇಳೋದಾದ್ರೆ ರೊಮಟೈಡ್ ಆರ್ಥರೈಟಿಸ್ ಅಂತೀವಿ, ಆಮವಾತ ಅಂತ ಕರಿತೀವಿ. ಸಾಮಾನ್ಯವಾಗಿ ಆಮವಾತ ಈ ದಪ್ಪಗಿದ್ದವರು, ಹಾಗೆ ಅದು ಇನ್ಫೆಕ್ಟಿವ್, ಸೊ ಇನ್ಫೆಕ್ಟಿವ್ ಅಥವಾ ಅದರಲ್ಲಿ ಈ ಸ್ವೆಲ್ಲಿಂಗ್ ಆಗುವಂಥದ್ದು, ಬಾವು ಬರುವಂಥದ್ದು ಸಂದರ್ಭಗಳಲ್ಲಿ ನಮ್ಮ ರೊಮಟಾಯ್ಡ್ ಆರ್ಥರೈಟಿಸ್ ಆಗಿರ್ತೈತಿ. ಅಲ್ಲಿ ಸಾಮಾನ್ಯವಾಗಿ ಎಲ್ಲ ಜಾಯಿಂಟ್ಸ್ಗಳಲ್ಲಿ ಬಾವುಗಳು ಕಾಣಿಸ್ಕೊಳ್ತವೆ. ಸೊ ಬಾವು ನೋವಿನ ಜೊತೆಗಿದ್ದಾಗ ಅದು ರೊಮಟಾಯ್ಡ್ ಆರ್ಥರೈಟಿಸ್ ಅಥವಾ ಆಮವಾತ ಅಂತ ಕರಿತೀವಿ. ಸಂಧಿವಾತದಲ್ಲಿ ಶಬ್ದ ಬರ್ತೈತಿ, ಆಮೇಲೆ ನಡೆದ ಹೇಗೆ ನಾವು ನಡಿತೀವಿ ಹಂಗೆ ನೋವುಗಳು ಜಾಸ್ತಿ ಕಾಣಿಸ್ತಾವೆ. ಅದು ನಾವು ಸಂಧಿಗತ ವಾತ ಅಂತ ಅಥವಾ ಆಸ್ಟಿಯೋ ಆರ್ಥರೈಟಿಸ್ ಅಂತ ಕರಿತೀವಿ. ಇನ್ನೊಂದು ಬರ್ತೈತಿ ವಾತರಕ್ತ ಅಥವಾ gouty arthritis. So gouty arthritis ಅಲ್ಲಿ ಸ್ಮಾಲ್ ಜಾಯಿಂಟ್ಗಳಲ್ಲಿ ಪೇನ್ಗಳು ಜಾಸ್ತಿ ಕಾಣಿಸ್ಕೊಳ್ತಾವೆ. ಹಾಗೆ ರಾತ್ರಿ ಹೊತ್ತು ಇದು ನೋವುಗಳು ಜಾಸ್ತಿ ಕಾಣಿಸ್ಕೊಳ್ತಾವೆ. ಸೊ ಹೀಗೆ ಇವು ಎರಡು ಮೂರು ಕಾರಣಗಳಲ್ಲಿ ನೋವುಗಳು ಕಾಣಿಸ್ಕೊಳ್ತಾವೆ. ಹಾಗೆ ಇಂಜೂರ್ಡ್ ಕಂಡೀಷನ್ಸ್, ಬೀಳ್ತೀವಿ, ಏನೋ ಒಂದು ಟ್ವಿಸ್ಟ್ ಆಗ್ತೈತಿ, ಅಲ್ಲಿ ಟಿಯರ್ ಬಿ ಅಲ್ಲಿ ಮಾಂಸಖಂಡಗಳು ಸಣ್ಣದಾಗಿ ಹರಿದ ಕಟ್ಟಾಗಿರುವಂಥದ್ದು ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಕೂಡ ನೋವಾಗುತ್ತೆ, ಇಂಜುರೀಸ್ ಇಂದನೂ ಪೇನ್ ಬರ್ತೈತಿ. ಸೊ ಇನ್ಫೆಕ್ಟಿವ್ ಆರ್ಥರೈಟಿಸ್ ಅಂತೀವಿ. ಇನ್ನು ಇನ್ಫೆಕ್ಷನ್ಸ್ ಇಂದನೂ ನಮ್ಗೆ ಜಾಯಿಂಟ್ಗಳಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಸೊ ಇವೆಲ್ಲ ಕಾರಣಗಳು ಬೇರೆ ಬೇರೆ ಇರುತ್ತೆ. ಎಲ್ಲರಿಗೂ ಜಾಯಿಂಟ್ ಪೇನು, ಸೊ ಮೊಣಕಾಲು ನೋವು ಇರ್ಬೋದು, ನಡ ನೋವು ಇರ್ಬೋದು. ನಡ ನೋವುದಲ್ಲಿ ಸೈಟಿಕ್ ಅಂತ ಬರುತ್ತೆ. ಅಲ್ಲಿ ಸೈಟಿಕ ಇಶ್ಯೂಸ್ ಇಂದ ಅಲ್ಲಿರುವಂಥ ಸ್ಪೈನಲ್ ಕಾರ್ಡಿಂದ ಬಂದಂಥ ಒಂದು ನರ್ವ್ ಮೇಲೆ ಪ್ರೆಷರ್ ಬೀಳೋದ್ರಿಂದ ಡಿಸ್ಕ್ ಬಲ್ಜ್ ಆಗಿ ಅಥವಾ ಅಲ್ಲಿರುವಂಥ ಹರ್ನಿಯೇಷನ್ಸ್ ಆಗಿ ಅಲ್ಲಿ ಆ ಪ್ರೆಷರ್ ಬೀಳೋದ್ರಿಂದ, ನರ್ವ್ ಮೇಲೆ ಪ್ರೆಷರ್ ಒತ್ತಡ ಬೀಳೋದ್ರಿಂದ ನಮಗೆ ಒಂದು ಕಡೆ ಬಲಗಾಲಲ್ಲಿ ಇರ್ಬೋದು, ಎಡಗಾಲಲ್ಲಿ ಇರ್ಬೋದು, ಆ ನರಗಳು ಹೊಡೆಯುವಂಥದ್ದು. ಸೊ ಬಾಗಿದ್ರೆ ಸಾಕು ನರ ನೋವಿಸೋದು, ಇವೆಲ್ಲ ಒಂದಿಷ್ಟು ಈ ಕಾರಣಗಳಿಂದನೂ ಅದು ನೋವುಗಳು ಕಾಣಿಸ್ಕೊಳ್ತಾವೆ. ಅಲ್ಲಿ ಸಾಮಾನ್ಯವಾಗಿ ಡಿಸ್ಕ್ ಬಲ್ಜಿಂದ ನೋವುಗಳು ಸೊಂಟದ ಭಾಗದಲ್ಲಿ ಕಾಣಿಸ್ಕೊಳುತ್ತೆ. ಸೊ ಇದು ಒಂದು ಭಾಗದಲ್ಲಿ ಜಾಯಿಂಟ್ಗಳಲ್ಲಿ ನೋವು ಹೇಗೆ ಕಾಣಿಸ್ಕೊಳುತ್ತೆ ಮತ್ತೆ ಏನೇನು ಕಾರಣಗಳಾಗಿರ್ಬೋದು ಅಂತ ಅನ್ನೋದ್ರ ಬಗ್ಗೆ ನಾನು ಇವಾಗ ಹೇಳಿದೆ. ಹಾಗೆ ಇಲ್ಲಿ ಏನೇನು ಉಪಾಯಗಳನ್ನ ನಾವು ಮಾಡ್ಕೋಬೇಕು ಅಂತ ಹೇಳಿದ್ರೆ, ಸೊ ಸಾಮಾನ್ಯವಾಗಿ ಸಂಧಿಗತ ವಾತದಲ್ಲಿ ನಮ್ಗೆ ಏನಾಗಿರ್ತೈತಿ, ಅಲ್ಲಿ ಒಣಗಿದಂಥ ಪ್ರದೇಶ, ಸೊ ಜಾಯಿಂಟ್ಗಳು ಎಲ್ಲ ಹಾಳಾಗಿರ್ತೈತಿ, ಮತ್ತೆ ಅಲ್ಲಿ ನೀರಿನಂಶ ಕಡಿಮೆ ಆಗಿರುತ್ತೆ, ಅಂದ್ರೆ ಸೈನೋವಿಯಲ್ ಫ್ಲೂಯಿಡ್ ಕೂಡ ಕಡಿಮೆ ಆಗಿರ್ತೈತಿ. ಸೊ ಒಣಗಿದಂಥ ಸಂದರ್ಭಗಳು ಇರ್ತಾವೆ. ಸೊ ಒಣಗಿದಂಥ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು, ಎಣ್ಣೆಯನ್ನ ಆ ಜಾಯಿಂಟಿಗೆ ಹಚ್ಚೋದಲ್ದೇ ಸರ್ವಾಂಗ ದೇಹದ ಎಲ್ಲಾ ಭಾಗಗಳಿಗೂ ಈ ಎಳ್ಳೆಣ್ಣೆಯನ್ನ ಹಚ್ಚಿ ಸ್ನಾನ ಮಾಡ್ಕೊಳ್ಬೇಕು. ಹಾಗೆ ಇದು ಹೊರಗಿಂದ ನಾವು ಸ್ನೇಹನ ಅಥವಾ ಅಭ್ಯಂಗವನ್ನ ಮಾಡೋದ್ರ ಮುಖಾಂತರ ಆ ಒಣಗೋದನ್ನ ಕಡಿಮೆ ಮಾಡ್ಬೋದು. ಇನ್ನು ಒಳಗಿಂದನೂ ನಾವು ತೆಗೆದುಕೊಳ್ಳುವಂತಹ ಆಹಾರ ಪದಾರ್ಥ ಮೃದುವಾಗಿರ್ಬೇಕು. ಹಣ್ಣುಗಳು, ಹಾಲು, ತುಪ್ಪ, ಹೀಗೆ ಮೃದುವಾಗಿರ್ಬೇಕು, ಮತ್ತೆ ಶಕ್ತಿಯನ್ನು ಕೊಡುವಂಥದ್ದು, ಮತ್ತೆ ಸ್ನಿಗ್ಧತೆ ಅಲ್ಲಿ ನಮ್ಗ ಶಕ್ತಿಯನ್ನು ಕೊಡುವಂಥ ಆಹಾರ ಪದಾರ್ಥಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ತುಪ್ಪವನ್ನ ಕೂಡ ಈ ಬ್ಯಾಡ್ ಕೊಲೆಸ್ಟ್ರಾಲ್ ಅಲ್ಲಿ ಸೇರಿಸ್ಬಿಡ್ತೀವಿ. ಈ ತುಪ್ಪ ನಮ್ಗೆ ಕೊಲೆಸ್ಟ್ರಾಲ್ ಅನ್ನ ಹೆಚ್ಚಿಗೆ ಮಾಡೋದಿಲ್ಲ. ಹಾಗಾಗಿ ನಾವು ತುಪ್ಪವನ್ನ ನಾವು ನಾರ್ಮಲ್ ಆಗಿ ಬಳಸ್ತೀವಿ ಚಲೋ. ಸೊ ಹಾಗಾಗಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ ಭಯ ಬೇಡ. ಸೊ ಅದ್ರ ಜೊತೆಗೆ ನಾವು ಇನ್ನೂ ಇನ್ನೊಂದು ತೈಲವನ್ನ ಅಥವಾ ಎಣ್ಣೆಯನ್ನ ತೆಗೆದುಕೊಳ್ಳೋದಾದ್ರೆ ಈ ಕೊಬ್ಬರಿಯನ್ನ, ಸೊ ಕೊಬ್ಬರಿಯನ್ನ ಚೆನ್ನಾಗಿ ಜಿಗಿದು ಅದ್ರಲ್ಲಿ ಬರುವಂತ ರಸವನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಲೆ ತಿಂದು ಅದ್ರಲ್ಲಿ ಬರುವಂತ ಸಿಪ್ಪೆ, ಆ ಸಿಪ್ಪೆಯನ್ನ ಹೊರಗ ಉಗುಳ್ಬೇಕಾಗುತ್ತೆ. ಸೊ ಉಗುಳಿ ನೀವು ಬಿಸಿನೀರನ್ನ ಸ್ವಲ್ಪ ಕುಡಿದ್ರೆ ಆ ತುಪ್ಪ ಆ ತಗೋ ತೆಗೆದುಕೊಂಡಂತ ಕೊಬ್ಬಿನ ಅಂಶ ಕರಗೋದಕ್ಕೆ ಸರಳವಾಗಿ ಈಸಿಯಾಗಿರುತ್ತೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಬಿಸಿನೀರನ್ನು ಕುಡಿದು ಹಾಗೆ ಸ್ವಲ್ಪ ಎಕ್ಸಸೈಸನ್ನು, ವರ್ಕೌಟನ್ನು ಮಾಡೋದ್ರ ಜೊತೆಗೆ ಈ ಥರ ಒಂದು ಕೊಬ್ಬರಿಯನ್ನು ತಿಂದು ಸಿಪ್ಪೆಯನ್ನು ಹೋಗೋದ್ರ ಮುಖಾಂತರ ನಮ್ಮ ದೇಹಕ್ಕೆ ನಮಗೆ ಬೇಕಾದಂಥ ತೈಲದ ಅವಶ್ಯಕತೆ, ನಮ್ಗೆ ಒಳ್ಳೆಯ ಎಣ್ಣೆಯ ಅವಶ್ಯಕತೆ ಬೇಕಾಗ್ತದೆ. ಆ ಆ ನಿಟ್ಟಿನಲ್ಲಿ ಈ ಕೊಬ್ಬರಿಯನ್ನು ತಿನ್ನೋದ್ರಿಂದ ಅನುಕೂಲ ಆಗ್ತದೆ. ಇನ್ನೊಂದು ಅಂತ ಹೇಳ್ಬೇಕಂತಂದ್ರೆ ಈ ಕರೆ ಎಳ್ಳು. ಸೊ ಕರೆ ಎಳ್ಳು ಕೂಡ ನಮಗೆ ಈ ಜಾಯಿಂಟ್ಸ್ಗೆ ಭಾಳ ಬೇಕಾಗಿರುವಂಥ ಒಂದು ಔಷಧಿ ಗುಣ ಇದೆ. ಅದಕ್ಕೆ ಅವುಗಳನ್ನು ನಾವು ಬೆಲ್ಲದ ಜೊತೆಗೆ ಉಂಡೆಯನ್ನು ಕಟ್ಟಿ ತಿಂತಾ ಹೋದ್ರೂ ಕೂಡ ಜಾಯಿಂಟ್ಗೆ ಅನುಕೂಲ ಆಗುತ್ತೆ. ಸೊ ಈಗ ಅಭ್ಯಂಗ ಮಾಡೋದಿರ್ಬೋದು, ಒಳಗಡೆ ಔಷಧ ಔಷಧಗಳನ್ನು ತೆಗೆದುಕೊಳ್ಳೋದು ಜೊತೆಗೆ ಈ ತೈಲವನ್ನ ಹಚ್ಕೊಳ್ಳೋದು ಮತ್ತೆ ತೈಲವನ್ನ ತೆಗೆದುಕೊಳ್ಳೋದು, ಹಾಗೆ ಎಳ್ಳಿನ ಉಂಡೆಗಳನ್ನು ತಿನ್ನೋದು. ಸೊ ಈ ರೀತಿ ಔಷಧಿ ಉಪಚಾರ ಮಾಡೋದ್ರ ಜೊತೆಗೆ ಇನ್ನು ಪಂಚಕರ್ಮ ಚಿಕಿತ್ಸೆ ಕೂಡ ಚೆನ್ನಾಗಿದೆ. ಆಯುರ್ವೇದದಲ್ಲಿ ಸುಮಾರು ಇದಕ್ಕೆ ಜಾಯಿಂಟ್ಗೆ ಸಂಬಂಧಪಟ್ಟಂತ ಚಿಕಿತ್ಸೆಗಳು ಲಭ್ಯ ಇದಾವೆ. ಬಹಳ ಚೆನ್ನಾಗಿ ಟ್ರೀಟ್ಮೆಂಟ್ ಆಗ್ತಾವೆ ಮತ್ತು ಒಳ್ಳೆ ರಿಸಲ್ಟ್ ಓರಿಯೆಂಟೆಡ್ ಟ್ರೀಟ್ಮೆಂಟ್ ಆಯುರ್ವೇದದಲ್ಲಿ ಇದಾವೆ. ಆ ನಿಟ್ಟಿನಲ್ಲಿ ಆಯುರ್ವೇದ ಔಷಧಿಗಳನ್ನು ನೀವು ಬಳಸಿ ಮತ್ತು ಅದು ಸಂಪರ್ಕಿಸಿ ಒಳ್ಳೆ ಟ್ರೀಟ್ಮೆಂಟ್ಗಳನ್ನು ಇಲ್ಲಿ ನಮ್ಮ ಆಸ್ಪತ್ರೆಗಳಲ್ಲಿ ನೀಡ್ತಾ ಇದ್ದೇವೆ. ಈ ಎಲ್ಲ ವಿಷಯಗಳು ಇನ್ನೂ ಮುಂದಿನ ಹಂತದಲ್ಲಿ, ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಬೇರೆ ಬೇರೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಹಾಗಾಗಿ ಇಲ್ಲಿ ಇನ್ನೂ ಆಹಾರ ಪದ್ಧತಿಗಳಲ್ಲಿ ಈ ಏನೇನು ತಿನ್ನಬೇಕು ಅಂತ ಹೇಳಿದ್ರೆ ಬೆಳ್ಳುಳ್ಳಿಯನ್ನು ಹಾಲಲ್ಲಿ ಹಾಕಿ ಕುದಿಸಿ ಅದನ್ನು ಕುಡಿಯುವಂಥದ್ದು, ಹಾಗೆ ಈ ಇದು ಹುರುಳಿ ಹುರುಳಿಯನ್ನು ಬಳಸುವಂಥದ್ದು, ಎಲ್ಲ ಹಣ್ಣು, ಹಾಲು, ತುಪ್ಪ, ಹಾಗೆ ಈ ಆಹಾರ ಪದಾರ್ಥಗಳನ್ನು ಜಾಸ್ತಿ ಮಾಡ್ತಾ ಹಣ್ಣುಗಳ ಜೊತೆಗೆ ತರಕಾರಿಯನ್ನು ಬೇಯಿಸಿ ತಿನ್ನುವಂಥ ಅಭ್ಯಾಸ ಇರಲಿ. ಭಾಳಷ್ಟು ಜನ ಹಸುವಿಂದ ತಿನ್ನುವಂಥದ್ದು ಅಥವಾ ಟೈಮನ್ನು ನೋಡಿ ಊಟ ಮಾಡುವಂಥದ್ದಿದೆ, ಅದು ತಪ್ಪು. ಸೊ ನಮ್ಗೆ ಯಾವಾಗ ಹಸುವಿದೆ ಆವಾಗ ಮಾತ್ರ ಊಟ ಮಾಡುವಂಥ ಅಭ್ಯಾಸ ಇರಲಿ. ಹಾಗೆ ಮಲಮೂತ್ರಗಳನ್ನು ವಿಸರ್ಜನೆಯನ್ನು ಸರಿಯಾದ ಸಮಯಕ್ಕೆ ನೀವು ಅದನ್ನು ಮಾಡ್ತಾ ಹೋಗಿ. ಹಾಗೆ ನಾವೆಲ್ಲ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಂತಂದ್ರೆ ಯೋಗ ಬಹಳ ಅವಶ್ಯಕತೆ ಇದೆ. ಹಾಗೂ ಅದ್ರ ಜೊತೆಗೆ ವಾಕಿಂಗ್ ಕೂಡ ಮೈಲ್ಡಾಗಿ ನಾವು ವಾಕಿಂಗನ್ನು ಮಾಡೋದು, ಸಮ್ ಎಕ್ಸಸೈಸ್ ಬೆಂಡಿಂಗ್ಸನ್ನು, ಮೂಮೆಂಟ್ಸನ್ನು ಮಾಡ್ತಾ ಹೋದರೆ ನಮಗೆ ಜಾಯಿಂಟ್ಗಳು ಜಾಯಿಂಟ್ಗಳಲ್ಲಿ ಒಳ್ಳೆಯ ಒಂದು ಏನು ಬೆಳವಣಿಗೆ ಇರ್ಬೋದು, ಅದ್ರದ್ದು ದಷ್ಟಪುಷ್ಟತೆಯನ್ನು ನಮಗೆ ಮೇಂಟೈನ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ಈ ಮು ಈ ಮೂಲಕ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇದು ತಮಗೆ ಒಳ್ಳೆಯ ಉಪಯುಕ್ತವಾದಂಥ ಮಾಹಿತಿ ಅಂತ ನನ್ನ ನನ್ನ ಭಾವನೆ. ಹಾಗೆ ಇನ್ನು ಮುಂದುವರೆದು ನೀವೆಲ್ಲ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಹಿತಿಗಾಗಿ ಅಥವಾ ಚಿಕಿತ್ಸೆಗಾಗಿ ನಮ್ಮ ಆಸ್ಪತ್ರೆಗೆ ಭೇಟಿ ಕೊಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.